ಸಮಸ್ತ ಕನ್ನಡಿಗರಿಗೂ ನಮಸ್ಕಾರಗಳು. ನನ್ನ ಹೆಸರು ಡಾಕ್ಟರ್ ಜಗದೀಶ್ ಲಕ್ಷ್ಮಣ್ ಸಾ ಕಾಟ್ವಾ ಅಂತ, ಎಲುಬು ಕೀಲು ತಜ್ಞರು. ನಾವು ಬನಶಂಕರಿ ಆಸ್ಪತ್ರೆಯಲ್ಲಿ ಮತ್ತು ಜವಳಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಕನ್ಸಲ್ಟೆಂಟ್ ಆರ್ಥೋಪೆಡಿಕ್ ಸರ್ಜನ್ ಆಗಿ ಕೆಲಸ ಮಾಡ್ತಾಯಿದ್ದೀವಿ. ಸೊ ಇವತ್ತು ನಾವು ಈ ಇದರಲ್ಲಿ ಬಂದಿರೋ ಕಾರಣ ಏನಂತಂದರೆ, ಎಲ್ಲರಿಗೂ ಮೊಣಕಾಲು ನೋವು ಮತ್ತು ಸೊಂಟ ನೋವು ಮತ್ತು ಎಲುಬಿನ ಆರೋಗ್ಯದ ಹೇಗೆ ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೆ ಯಾವ್ಯಾವ ಆಹಾರ ಪದ್ಧತಿಯನ್ನು ಸೇವಿಸಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡೋಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಓಕೆ, ಸೊ ಮೊದಲನೇದಾಗಿ ಹೇಳೋದಾದರೆ ಮೊಣಕಾಲು ನೋವು. ಮೊಣಕಾಲು ನೋವು ಸಾಮಾನ್ಯವಾಗಿ ಕಂಡುಬರುವಂತಹ ತೊಂದರೆ. ಎಲುಬು ಕೀಲು ಸಮಸ್ಯೆ ಆದಷ್ಟು ಏನಂದ್ರೆ ಮನೆಯಲ್ಲಿ, ಪ್ರತಿಯೊಂದು ಮನೆಯಲ್ಲಿ ಅಟ್ಲೀಸ್ಟ್ ಒಬ್ಬರಾದರೂ ಅಥವಾ ಇಬ್ಬರಾದರೂ ಮೊಣಕಾಲು ನೋವು ಅಂತ ಅನುಭವಿಸ್ತಿರೋ ಇದ್ದೇ ಇರ್ತಾರೆ. ಸೊ ಅದ್ರ ಬಗ್ಗೆ ಏನೇನು ಮಾಡಬೇಕು, ಅದು ಯಾವ ಥರ ಇರುತ್ತೆ ಅಂತಂದರೆ, ಯೂಶ್ವಲಿ ಏನಾಗುತ್ತೆ, ಎಲ್ಲರಿಗೂ ಸ್ವಲ್ಪ ಮೊಣಕಾಲು ಸ್ಟಾರ್ಟಿಂಗಲ್ಲಿ ಏನಾಗುತ್ತೆ, ಸ್ವಲ್ಪ ಮೊಣಕಾಲು ನೋವು ಬರೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಮೊಣಕಾಲು ನೋವು ಬರೋದಕ್ಕೆ ಕಾರಣಗಳು ಭಾಳಷ್ಟು ಇರ್ತವೆ. ವಯಸ್ಸಿಗೆ ತಕ್ಕಂಗೆ ಇರ್ಬೋದು, ಕೆಲವೊಂದು ರೋಗಗಳ ಮೇಲೆ ಇರ್ಬೋದು. ಸೊ ನಾವು ಸಾಮಾನ್ಯವಾಗಿ ನೋಡುವಂಥದ್ದಾದರೆ ಸವಕಳಿಯಿಂದ ಬರುವಂಥ ಮೊಣಕಾಲು ನೋವು ತುಂಬ ಸಾಮಾನ್ಯವಾಗಿ ನೋಡ್ತೀವಿ. ಎಸ್ಪೆಷಲಿ ವಯಸ್ಸಲ್ಲಿ ತುಂಬ ಜಾಸ್ತಿಯಾಗಿ ಕಾಣುತ್ತೆ. ಯಂಗ್ ವಯಸ್ಸು ಕಡಿಮೆ ಇದ್ದವರಲ್ಲಿ, ಕಿರಿಯ ವಯಸ್ಸಿನವ್ರು ಕಾಣೋದಾದರೆ ಅದಕ್ಕೆ ಕಾರಣಗಳು ಬೇರೆ ಇರ್ತವೆ. ಹಿರಿಯ ವಯಸ್ಸಿನವ್ರು ಕಾಣೋದಾದರೆ ಮೋಸ್ಟ್ ಕಾಮನ್ಲಿ ಸವಕಳಿಯಿಂದ ಬಂದಿರೋಂಥ ತೊಂದರೆ ಆಗಿರ್ತದೆ. ಸೊ ಈ ಸವಕಳಿ ತೊಂದರೆ ಹೇಗಿರ್ತದೆ? ಪ್ರಾರಂಭದಲ್ಲಿ ಏನಾಗುತ್ತೆ, ಸ್ವಲ್ಪ ಸ್ವಲ್ಪ ಮೊಣಕಾಲು ನೋವು ಚಾಲು ಆಗುತ್ತೆ. ಅವಾಗ ಏನಾಗುತ್ತೆ, ಅವ್ರಿಗೆ ಬರ್ತಾ ಬರ್ತಾ ಜಾಸ್ತಿ ಅಡ್ಡಾಡಿದ್ರೆ ನೋವಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಾದ್ಮೇಲೆ ಏನಾಗುತ್ತೆ, ಅವ್ರಿಗೆ ಯಾವಾಗಲೂ ನೋವು ಇದ್ದೇ ಇರುತ್ತೆ. ಸ್ವಲ್ಪ ಅಡ್ಡಾಡೋಕೆ ಹೋದರೂ ಸಿಕ್ಕಾಪಟ್ಟೆ ನೋವಾಗುತ್ತೆ. ಸೊ ಅಡ್ಡಾಡಾದ್ಮೇಲೆ ನೋವು ಇನ್ನಷ್ಟು ಜಾಸ್ತಿ ಆಗುತ್ತೆ. ಸೊ ಅವ್ರಿಗೆ ಕಾಲಲ್ಲಿ ಶಬ್ದ ಕೇಳಿಸ್ಬೋದು, ಕಡಕ್ ಕಡಕ್ ಅನ್ನೋ ಶಬ್ದ ಕೇಳಿಸುತ್ತೆ. ಸೊ ಅವ್ರಿಗೆ ಕೂತ್ಕೊಳ್ಳೋಕೆ ಕಷ್ಟ ಆಗುತ್ತೆ, ನಿಂತ್ಕೊಳ್ಳೋಕೆ, ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕ್ಕೂ ಕಷ್ಟ ಆಗುತ್ತೆ. ಸೊ ಈ ಥರ ತೊಂದರೆ ಇತ್ತು ಅಂತಂದರೆ ನೀವು ಸವಕಳಿಯಿಂದ ಬಳಲ್ತಿರ್ಬೋದು. ಸೊ ಇದಕ್ಕಾಗಿ ನಾವು ಏನು ಮಾಡ್ತೀವಿ, ನೀವು ವೈದ್ಯರು ಕಂಡ್ರಿ ಅಂತಂದರೆ ವೈದ್ಯರು ಎಕ್ಸ್ರೇ ಎಲ್ಲ ಮಾಡಿ ನೋಡಿ, ಸೊ ಅದು ಯಾವ ಸ್ಟೇಜಲ್ಲಿದೆ ಅನ್ನೋದ್ರ ಮೇಲೆ ಟ್ರೀಟ್ಮೆಂಟ್ ಹೋಗುತ್ತೆ. ಸೊ ಸ್ಟಾರ್ಟಿಂಗಲ್ಲಿ ಆದರೆ ಸ್ವಲ್ಪ ಟ್ಯಾಬ್ಲೆಟ್ಸಲ್ಲಿ ಕಂಟ್ರೋಲ್ ಮಾಡ್ಬೋದು. ಕೆಲವೊಂದನ್ನು ಏನು ಮಾಡ್ಬೋದು, ಸಪೋಸ್ ಅಡ್ವಾನ್ಸ್ ಸ್ಟೇಜ್ ಆದರೆ ನೆಕ್ಸ್ಟ್ ಇಂಜೆಕ್ಷನ್ಸ್ಗಳಿದ್ದಾವೆ, ಮೊಣಕಾಲಲ್ಲೇ ಇಂಜೆಕ್ಷನ್ಸ್ ಕೊಡ್ತೇವೆ. ಇಲ್ಲ ಅಂತಂದರೆ ಲಾಸ್ಟ್ ಸ್ಟೇಜಲ್ಲಿ ಇರೋರ್ಗಾತಂದರೆ ಪೂರ್ತಿ ಡ್ಯಾಮೇಜ್ ಆಗಿತ್ತು ಅಂದರೆ ಆ ಟೈಮಲ್ಲಿ ನಾವು ಮೊಣಕಾಲು ರಿಪ್ಲೇಸ್ಮೆಂಟ್ ಸರ್ಜರಿ ಅಂತಲೂ ಹೇಳ್ತೇವೆ. ಸೊ ಟ್ರೀಟ್ಮೆಂಟು ಅಥವಾ ಚಿಕಿತ್ಸೆ ಎಲ್ಲರಿಗೂ ಒಂದೇ ಆಗಿರೋದಿಲ್ಲ. ಸೊ ಅದು ಜನರಿಂದ ಜನರಿಗೆ ಅಥವಾ ಪೇಷಂಟಿಂದ ಪೇಷಂಟ್ಗೆ ಬೇರೆ ಆಗ್ತಾ ಹೋಗುತ್ತೆ. ಸೊ ಅದಕ್ಕಾಗಿ ಎಲ್ಲನೂ ಒಂದೇ ಥರ ಅಂತ ಅನ್ಕೊಳಕ್ಕೆ ಹೋಗ್ಬಾರ್ದು. ಸೊ ಇದನ್ನು ಹೇಗೆ ನೀವು ಈ ಥರ ತೊಂದರೆ ಇತ್ತಂತಂದರೆ ನೀವು ಏನೇನು ಮುಂಜಾಗ್ರತೆ ಕ್ರಮ ವಹಿಸ್ಕೋಬೇಕು? ಒಂದು, ಇದನ್ನು ನಾವು ಎರಡು ಭಾಗಗಳಾಗಿ ನೋಡ್ಕೋಬೇಕಾಗತ್ತೆ. ಒಂದು ಬರದೇ ಇರಂಗೆ ತಡೆಯೋಕ್ಕೆ, ಇನ್ನೊಂದು ಬಂದಾದ್ಮೇಲೆ ಏನೇನು ವಹಿಸ್ಕೋಬೇಕು ಅಂತ. ಸೊ ಬರದೇ ಇರೋದನ್ನ ತಡೆಯೋಕ್ಕೆ ಅಂತಂದರೆ ನಾವು ಕಂಪ್ಲೀಟಾಗಿ ಇದನ್ನು ಬರದೇ ಇರೋಕ್ಕೆ ತಡೆಯೋಕ್ಕೆ ಆಗೋದಿಲ್ಲ. ಸೊ ಏನು ಮಾಡೋದು, ಸ್ವಲ್ಪ ಮುಂದೂಡಬಹುದು. ಹೇಗೆ ಅಂತಂದರೆ, ಜನರಲ್ ಆಗಿ ಯೂಶ್ವಲಿ ವ್ಯಾಯಾಮವನ್ನು ಅಟ್ಲೀಸ್ಟ್ ವಾರದಲ್ಲಿ 5 ದಿನ ಆದರೂ ವ್ಯಾಯಾಮವನ್ನು ಮಾಡ್ತಾ ಇರಬೇಕಾಗುತ್ತೆ. ಯಾಕಂದರೆ ಈಗ ನಾವು ಈಗ ಕಾಮನ್ಲಿ ಏನು ಮಾಡ್ತೇವೆ, ತುಂಬ ಜನ ಈಗ ಸೆಡೆಂಟ್ರಿ ಇರ್ತಾರೆ. ಸೆಡೆಂಟ್ರಿ ಅಂತಂದರೆ ಏನೂ ವ್ಯಾಯಾಮಗಳು ಇರೋದಿಲ್ಲ. ಸೊ ಆ ಥರ ಏನಾಗುತ್ತೆ, ಆಗಿದ್ದಾಗ ಮಸಲ್ ವೀಕ್ನೆಸ್ ಬರುತ್ತೆ. ಸೊ ಏನಾಗುತ್ತೆ, ತೊಂದರೆ ಇನ್ನಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಡಿಫಾರ್ಮಿಟೀಸ್ ಅಂತ ಹೇಳ್ತೀವಿ, ಡಿಫಾರ್ಮಿಟೀಸ್ ಬರ್ತಾ ಹೋಗುತ್ತೆ. ಸೊ ಅದಕ್ಕಾಗಿ ಏನು ಮಾಡಬೇಕು, ಸೊ ಕಂಟಿನ್ಯೂಸ್ ವ್ಯಾಯಾಮವನ್ನು ಕಂಟಿನ್ಯೂಸ್ ಆಗಿ ಮಾಡ್ತಾ ಇರಬೇಕು. ಅದಾದಮೇಲೆ ಏನೇ ಎಕ್ಸಸೈಸಸ್ ನೀವು ಏನೇನು ಮಾಡ್ತೀರಾ ಅಥವಾ ವಾಕಿಂಗ್ ಏನು ಮಾಡ್ತೀರಾ, ಸೊ ಅವನ್ನ ಕಂಟಿನ್ಯೂಸ್ ಆಗಿ ಮಾಡ್ಕೊತಾ ಇರಬೇಕಾಗುತ್ತೆ. ಸೊ ಎರಡನೇದಾಗಿ, ಎರಡನೇ ಭಾಗ ಅಂತಂದರೆ, ಆಲ್ರೆಡಿ ನಿಮಗೆ ನೋವು ಸ್ಟಾರ್ಟ್ ಆಗಿದೆ. ನೋವು ಚಾಲು ಆದಾಗ ಏನು ಮಾಡಬೇಕು? ನೋವು ಚಾಲು ಆದಾಗ ಆದಷ್ಟು ನೀವು ಮೂರನ್ನು ನಾವು ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ. ಮೊದಲನೇದಾಗಿ ನೀವು ಕೆಳಗೆ ಕೂತ್ಕೊಳ್ಳೋದು, ಏಳೋದು ಅವಾಯ್ಡ್ ಮಾಡಬೇಕು. ಎರಡನೇದು ಸ್ಕ್ವಾಟಿಂಗ್, ಅಂದರೆ ಇಂಡಿಯನ್ ಟಾಯ್ಲೆಟ್ ಕೂತ್ಕೋತಿರಲ್ಲ, ಆ ಥರ ಅದನ್ನು ಅವಾಯ್ಡ್ ಮಾಡಬೇಕು ಅಂತ ಹೇಳ್ತೀವಿ. ಮೂರನೇದಾಗಿ ಸ್ಟೆಪ್ಸನ್ನು ಹತ್ತೋದು ಇಳಿಯೋದನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ. ಕಾರಣ ಏನಂತಂದರೆ, ನಾರ್ಮಲ್ ಆಗಿರೋಂಥ ಮೊಣಕಾಲಿಗೆ ಇವು ಏನೂ ತೊಂದರೆನೂ ಮಾಡೋದಿಲ್ಲ. ಆದರೆ ಒಂದು ಸತಿ ಸವಕಳಿಯ ಸ್ಟಾರ್ಟ್ ಆಯಿತು ಅಂತಂದರೆ, ಆವಾಗ ಏನಾದರೂ ನೀವು ಮಾಡಿದಷ್ಟು ನಿಮ್ಮ ತೊಂದರೆ ಇನ್ನಷ್ಟು ಜಾಸ್ತಿ ಆಗಕ್ಕೆ ಹೋಗುತ್ತೆ. ಸೊ ಇನ್ನೊಂದೇನಂತಂದರೆ, ಮೇನ್ ಬಂದ್ರೆ ವೇಟ್ ರಿಡಕ್ಷನ್ ಅಂತ, ಅಂದರೆ ನಿಮ್ಮ ದೇಹದ ತೂಕವನ್ನು ಆದಷ್ಟು ಕಡಿಮೆ ಮಾಡ್ಕೋಬೇಕು. ನೀವು ವೇಟ್ ರಿಡಕ್ಷನ್ ಅಂದ್ರೆ ದೇಹ ತೂಕ ಕಡಿಮೆ ಮಾಡಿಕೊಂಡ್ರೆ ನಿಮ್ಮ ಮೊಣಕಾಲ ಮೇಲೆ ಬೀಳೋಂಥ ಲೋಡು ಎಷ್ಟೋ ಪ್ರಮಾಣ ಕಡಿಮೆ ಆಗುತ್ತೆ. ಸೊ ಇನ್ನಷ್ಟು ನೀವು ವೇರ್ ಆ್ಯಂಡ್ ಟೇರ್ ಅಂತ ಹೇಳ್ತೀವಿ, ಅದೇನಾಗುತ್ತೆ, ಕಡಿಮೆ ಆಗುತ್ತೆ. ಸೊ ನೋವು ಇನ್ನೂ ಕಡಿಮೆ ಆಗುತ್ತೆ. ಸೊ ಮೊದಲನೇದಾಗಿ ತೂಕವನ್ನು ಇಳಿಸ್ಕೋಬೇಕು. ಕಂಟಿನ್ಯೂಸ್ ಏನಂತ ವ್ಯಾಯಾಮವನ್ನು ನೀವೇನು ಮಾಡ್ತೀರೋ, ವ್ಯಾಯಾಮವನ್ನು ಕಂಟಿನ್ಯೂಸ್ ಮಾಡ್ತಾನೆ ಪ್ರತಿದಿನ ಮಾಡ್ತಾನೆ ಇರಬೇಕು. ಮೂರನೇದಾಗಿ ಏನಾದರೂ ತೊಂದರೆ ಕಂಡು ಬಂತಂದರೆ ನೀವು ವೈದ್ಯರಲ್ಲಿ ಕಾಣಬೇಕು. ಸೊ ಎರಡನೇದು ಬಂದರೆ ಸೊಂಟ ನೋವು. ಸೊಂಟ ನೋವು ಹೇಗಂತಂದರೆ, ಮನುಷ್ಯರಲ್ಲಿ ಇದು ಅತಿ ಕಾಮನ್ ಆಗಿ ಕಂಡು ಬರುವಂಥ ತೊಂದರೆ. ಪ್ರತಿಯೊಬ್ಬ ಮನುಷ್ಯ ಅಟ್ಲೀಸ್ಟ್ 80%, ಈಗ ಇರೋ ಜನರಲ್ಲಿ ಮಿನಿಮಮ್ ಆಗಿ 80% ಜನರಲ್ಲಿ ಒಂದಲ್ಲ ಒಂದಿನ ಅವರು ಸೊಂಟ ನೋವು ಅಥವಾ ಬ್ಯಾಕ್ ಏಕ್ ಅಂತ ಏನು ಹೇಳ್ತೀವಿ, ಒಂದಲ್ಲ ಒಂದಿನ ಅವ್ರಿಗೆ ಇದು ಬಂದೇ ಬರುತ್ತೆ. So 70% of the time ಇದು ತಾನಾಗೆ ಕಡಿಮೆ ಆಗುತ್ತೆ. ರೆಸ್ಟ್ ತೊಗೊಂಡ್ರೆ ತಾನಾಗೆ ಕಡಿಮೆ ಆಗುತ್ತೆ. ಕೆಲವರಿಗೆ ಇದ್ರ ಬಗ್ಗೆ ಟ್ರೀಟ್ಮೆಂಟ್ ಬೇಕಾಗುತ್ತೆ, ಕೆಲವರಿಗೆ ರೆಸ್ಟಲ್ಲೇ ಸರಿ ಹೋಗುತ್ತೆ. ಸೊ ಮೋಸ್ಟ್ ಕಾಮನ್ಲಿ ಬರೋಂಥ ಕಾರಣಗಳು ಏನು? ಮೋಸ್ಟ್ ಕಾಮನ್ಲಿ ಕಾರಣ ಏಜ್ ಎಂತ ವಯಸ್ಸಿನ ಪ್ರಕಾರ ಕಾರಣಗಳು ಬೇರೆ ಬೇರೆ ಆಗ್ತಾ ಹೋಗುತ್ತೆ. ಸೊ ನಾವು ಕಾಣುವಂಥದ್ದು ಸಾಮಾನ್ಯವಾಗಿ ಕಾಣುವಂಥ ಕಾರಣಗಳು ಏನಂತಂದರೆ, ಮಸಲ್ ಸ್ಪ್ಯಾಸಮ್ ಅಂತ ಏನು ಹೇಳ್ತೀವಿ. ಸೊ ಒಂದೇದು ಮಸಲ್ ಕ್ಯಾಚ್, ಮಸಲ್ ಸ್ಪ್ಯಾಸಮ್ ಅಂತ ಏನು ಕಾಮನ್ ಆಗಿ ಹೇಳ್ತೀವಿ. ಸೊ ಅದು ಒಂದು ಕಾರಣ ಆಗುತ್ತೆ. ಯಾರಿಗೆ? ಯಂಗ್, ಕಿರಿಯ ವಯಸ್ಸಿನವ್ರಿಗೆ ಇದು ಸಾಮಾನ್ಯವಾಗಿ ಕಂಡು ಬರುವಂಥದ್ದು. ಸೊ ಹಿರಿಯ ವಯಸ್ಸಿನವ್ರಿಗೆ ಏನಾಗುತ್ತೆ, ಸ್ಪಾಂಡಿಲೋಸಿಸ್ ಅಂತ ಹೇಳ್ತೀವಿ, ಏನು ಸವಕಳಿಯಿಂದ ಬರುವಂಥ ತೊಂದರೆ. ಸೊ ಆ್ಯಕ್ಚುಲಿ ಬರೋದು ಎರಡು ನೋವು ಒಂದೇ ಥರ ಇದ್ದರೂ ಏನಾಗುತ್ತೆ, ಅವ್ರ ಕಾರಣಗಳು ಬೇರೆ ಬೇರೆ ಇರುತ್ತೆ. ಸೊ ಇದಕ್ಕೆ ನೀವು ಏನು ಮಾಡಬೇಕು? ಸೊ ಆದಷ್ಟು ನಾವು ಏನು ಹೇಳ್ತೀವಿ, ಆದಷ್ಟು ಏನು ಮಾಡೋ ಕುರ್ಚಿಯಲ್ಲಿ ಕೂತ್ಕೊಂಡು, ಅಂದರೆ ಕಾಮನ್ ಆಗಿ ಜಾಸ್ತಿ ಕುರ್ಚಿಯಲ್ಲಿ ಕೂತ್ಕೊಂಡು ಡೆಸ್ಕ್ ವರ್ಕ್ ಮಾಡೋರು ಏನಾಗುತ್ತೆ, ಅವ್ರಿಗೆ ಚೇರ್ ಇರಬೇಕು. ಚೇರಲ್ಲಿ ಕಂಪ್ಲೀಟ್ ಬ್ಯಾಕ್ ಸಪೋರ್ಟಿಂದ ಕೂತ್ಕೊಂಡೇ ಕೆಲಸ ಮಾಡಬೇಕು. ಮತ್ತು ಕಂಪ್ಯೂಟರ್ ಏನೇ ವರ್ಕ್ ಆದರೂ ಅವ್ರ ಕುತ್ತಿಗೆ ಭಾಗದಲ್ಲಿ ತೊಗೊಂಬಂದು ಆವಾಗ ಅದನ್ನು ಮಾನಿಟರ್ ಆಯಿತು ಅಥವಾ ಪೇಪರ್ ವರ್ಕ್ ಆಯಿತು, ಕುತ್ತಿಗೆನ ಜಾಸ್ತಿ ಬಾಗದೇ ಇರೋಂಗೆ ನೋಡ್ಕೊಂಡು ಇದು ಮಾಡಬೇಕಾಗುತ್ತೆ. ಮತ್ತು ಕುರ್ಚಿಯನ್ನು ಕಂಪ್ಲೀಟ್ ಬ್ಯಾಕ್ ಸಪೋರ್ಟಿಂದ ಕೂತ್ಕೊಂಡೇ ಮಾಡಬೇಕಾಗುತ್ತೆ. ಸೊ ಅದಾದಮೇಲೆ ವ್ಯಾಯಾಮವನ್ನು ಅವರು ವ್ಯಾಯಾಮವನ್ನು ಮಾಡ್ತಾ ಇರಬೇಕಾಗತ್ತೆ. ವಜ್ಜೆಯನ್ನು ಏನಂತಾರೆ, ಕೆಳಗಡೆ ಬಾಗಿ ಏನಾದರೂ ವಜ್ಜೆ ಎತ್ಕೊಳ್ಳೋದು ಮಾಡಿದ್ರೆ ಅಂತಂದರೆ ಇನ್ನಷ್ಟು ತೊಂದರೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಆದಷ್ಟು ಇವನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ. ಸೊ ಮುಂಜಾಗ್ರತಾ ಕ್ರಮ ಅಂತಂದ್ರೆ, ಒಂದು ನಿಮ್ಮ ಪೋಸ್ಚರ್ ಕರೆಕ್ಷನ್ ಅಂತ ಹೇಳ್ತೀವಿ. ಪೋಸ್ಚರ್ ಅಂದರೆ ನೀವು ಕೂತ್ಕೊಳ್ಳೋ ಇದನ್ನು ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಎರಡನೇದು, ನೀವು ವ್ಯಾಯಾಮವನ್ನು ರೆಗ್ಯುಲರ್ ಆಗಿ ಎಕ್ಸಸೈಸಸ್ ಮಾಡ್ತಾ ಇರಬೇಕು. ಮತ್ತು ಬಗ್ಗಿ ವಜ್ಜೆ ಎತ್ಕೊಳ್ಳೋದು, ಆ ಥರ ಬಗ್ಗಿ ಕೆಲಸ ಮಾಡೋದು ಜಾಸ್ತಿ ಮಾಡಬಾರ್ದು. ಸೊ ಇವನ್ನ ಇವನು ನೋಡ್ಕೋಬೇಕಾಗುತ್ತೆ. ಸೊ ಮೂರನೇದಾಗಿ ಆಹಾರ ಪದ್ಧತಿ. ಆಹಾರ ಪದ್ಧತಿ ಹೇಗಿರಬೇಕು, ನಿಮ್ಮ ಎಲುಬಿನ ಆರೋಗ್ಯ ಕಾಪಾಡ್ಕೊಳ್ಳೋ ಆಹಾರ ಪದ್ಧತಿ ಹೇಗಿರಬೇಕು? ಸೊ ಆಹಾರ ಅಂದ್ರೆ ಮೋಸ್ಟ್ ಕಾಮನ್ಲಿ ಹೇಳೋದಾದರೆ, ಈ ಎಲುಬಿನಲ್ಲಿ ಅಂಶಗಳಿರುತ್ತೆ. ಒಂದು ಮಿನರಲ್ಸ್ ಅಂತ ಇರುತ್ತೆ, ಕ್ಯಾಲ್ಶಿಯಂ ಮೋಸ್ಟ್ ಕಾಮನ್ಲಿ, ಬೇರೆದೆಲ್ಲ ಟ್ರೇಸ್ ಮಿನರಲ್ಸ್ ಅಂತ ಇರುತ್ತೆ. ಅದಾದಮೇಲೆ ಪ್ರೋಟೀನ್ ಅಂಶ ಇರುತ್ತೆ. ಸೊ ಈ ಭಾಗದಲ್ಲಿ ನಾವೇನು ಮಾಡಬೇಕು? ಈಗ ಇದಾದರೆ ಏನಂತಾರೆ, ಕ್ಯಾಲ್ಶಿಯಂ ಆದರೆ ನೋಡೋದಾದರೆ ಹಾಲು ಮತ್ತು ಹಾಲಿನ ಪದಾರ್ಥಗಳು ಏನೇನಿದಾವಲ್ಲ, ಸೊ ಅವು ಕ್ಯಾಲ್ಶಿಯಂ ಅಂಶ ತುಂಬ ಜಾಸ್ತಿ ಇರ್ತವೆ. ಮತ್ತು ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಅಂದರೆ ತರಕಾರಿಗಳು. ಸೊ ಜಾಸ್ತಿ ತರಕಾರಿಗಳನ್ನು ಸೇವನೆಯಿಂದ ನಿಮಗೆ ಕ್ಯಾಲ್ಶಿಯಮು ಸಿಗುತ್ತೆ. ಅದರ ಜೊತೆಗೆ ಏನಂತಾರೆ, ಬೇರೆ ಆಂಟಿ ಆಕ್ಸಿಡೆಂಟ್ಸ್, ಮಲ್ಟಿವಿಟಮಿನ್ಸ್ ಅವೆಲ್ಲನೂ ಸಿಗುತ್ತೆ. ಸೊ ಮೂರನೇದಾಗಿ ನೀವು ಪ್ರೋಟೀನ್ ಅಂಶ ನೋಡೋದಾದರೆ, ಆದಷ್ಟು ಈಗ ನಾನ್ ವೆಜಿಟೇರಿಯನ್ ಇರೋರಿಗೆ ಮಾಂಸದಲ್ಲಿ ಮೋಸ್ಟ್ ಕಾಮನ್ಲಿ ಸಿಗುತ್ತೆ, ಎಗ್ಗಲ್ಲಿ ಸಿಗುತ್ತೆ. ಮತ್ತು ವೆಜಿಟೇಬಲ್ಸ್ ಆದರೆ ಸೋಯಾಬೀನ್ಸು, ತುಂಬ ತರಕಾರಿಗಳು. ಸೊ ಅದು ಎಂತ ಕಡಲೆ ಕಾಳುಗಳು. ಸೊ ಇವೆಲ್ಲ ಏನಾಗುತ್ತೆ, ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ. ಸೊ ಇವುಗಳ ಬಗ್ಗೆ ನೋಡ್ಕೋಬೇಕಾಗುತ್ತೆ. ಮತ್ತು ವಿಟಮಿನ್ D3, most commonly ನಮ್ಗೆ ವಿಟಮಿನ್ D3 ಸಿಗುವ ಇದೆ ಅಂತಂದರೆ ಸೂರ್ಯನಿಂದ ನಮಗೆ ಸಿಗುತ್ತೆ. ಸೊ ನಾವೇನಾದ್ರು ಆದಷ್ಟು ಬಿಸಿಲಿಗೆ ಸ್ವಲ್ಪ ಎಕ್ಸ್ಪೋಜರ್ ಇತ್ತು ಅಂತಂದರೆ ವಿಟಮಿನ್ ಡಿ ನಮ್ಗೆ ಸಫಿಷಿಯೆಂಟಾಗಿ ಸಿಗುತ್ತೆ. ಸೊ ಇವು ಈ ಆಹಾರಗಳನ್ನು ನೀವು ನಿಮ್ಮ ದಿನಚರಿಯಲ್ಲಿ ನೀವು ಅಳವಡಿಸ್ಕೋಬೇಕಾಗುತ್ತೆ. ಸೊ ನೆಕ್ಸ್ಟ್ ಏನಂತಂದರೆ, ಈಗ ನೀವು ಯಾವಾಗ ವೈದ್ಯರಿಗೆ ಕಾಣಬೇಕು? ಒಂದು, ಈ ನಿಮ್ಮ ಮೊಣಕಾಲು ನೋವು ಬಂದಾಗ, ಈ ಮೊಣಕಾಲು ನೋವಿನಲ್ಲಿ ಕಂಟಿನ್ಯೂಸ್ ನಿಮಗೆ ಯಾವಾಗಲೂ ನೋವು ಬರ್ತಾ ಇದೆ, ನಿಮ್ಮ ದಿನನಿತ್ಯದ ಕಾರ್ಯಗಳಿಗೆ ತುಂಬ ಅಡಚಣೆ ಆಗ್ತಾ ಇದೆ. ಸೊ ಈ ಥರ ಏನೇ ತೊಂದರೆ ಕಂಡು ಬಂತು ಅಂತಂದರೆ ನೀವು ವೈದ್ಯರಲ್ಲಿ ಕಾಣಬೇಕು. ಸೊ ಸೊಂಟ ನೋವು ಅಥವಾ ಬ್ಯಾಕ್ ಪೇನಲ್ಲಿ ನಿಮಗೇನಾದರೂ ಕಾಲು ಹರ್ತ, ಬ್ಯಾಕ್ ಪೇನ್ ಒಟ್ಟು 2 ವಾರ ಆದ್ರೂ ಕಡಿಮೆ ಆಗ್ತಿಲ್ಲ, ಸ್ವಲ್ಪ ದಿನ ನೀವೇ ಎಲ್ಲಾದರೂ ಟ್ರೀಟ್ಮೆಂಟ್ ತೋರಿಸಿದ್ರು ಕಡಿಮೆ ಆಗ್ತಿಲ್ಲ, ಕಾಲಿಗೆ ಜಗ್ದಂಗೆ ಆಗೋದು, ಕಾಲಿಗೆ ಹರಿದಂಗೆ ಆಗೋದು, ಬಗ್ಗಿದ್ರೆ ನೋವು ಜಾಸ್ತಿ ಆಗೋದು, ಸ್ವಲ್ಪ ದಿನ ಸ್ವಲ್ಪ ದೂರ ಅಡ್ಡಾಡಿದ್ರು ಕಾಲಿಗೆ ಜಗ್ದಂಗೆ ಆಗೋದು, ಅಥವಾ ಕೈ ಕಾಲುಗಳಲ್ಲೆಲ್ಲ ವೀಕ್ನೆಸ್ ಬರೋದು. ಸೊ ಈ ಥರ ಏನೇ ತೊಂದರೆ ಕಂಡು ಬಂತು ಅಂತಂದರೆ ಆದಷ್ಟು ನೀವು ಬೇಗ ನೀವು ವೈದ್ಯರಲ್ಲಿ ಕಾಣಿ. ಸೊ ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. Thank you.
Thank you.